ಇಪ್ಪತ್ತೇಳು ವರ್ಷದ ನಂತರ ದೆಹಲಿಯಲ್ಲಿ, ಭಾರತದ ರಾಜಧಾನಿಯಾದಂತಹ ದೆಹಲಿಯಲ್ಲಿ ನಾವು ಮತ್ತೆ ಏನು ಸರ್ಕಾರವನ್ನ ಮಾಡಿದ್ದೇವೆ. ಈ ಒಂದು ವಿಜಯೋತ್ಸವದ ಪ್ರಯುಕ್ತ ಇವತ್ತು ನಾವು ಇಲ್ಲಿ ಸೇರಿದ್ದೇವೆ. ಸೇರಿದಂತ ನಮ್ಮ ನೆಚ್ಚಿನ ಶಾಸಕರಾದ ದಿನಕರ್ ಕೆ ಶೆಟ್ಟಿ ಅವರನ್ನ, ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದ ವೆಂಕಟೇಶ್ ನಾಯ್ಕ ಅವರನ್ನ, ಬಂದಂತ ಎಲ್ಲ ಪದಾಧಿಕಾರಿಗಳನ್ನ ನಾನು ಆತ್ಮೀಯವಾಗಿ ಸ್ವಾಗತಿಸಿ, ಬಂದಂತ ತಮಗೆಲ್ಲರಿಗೂ ಸ್ವಾಗತಿಸಿ, ಈ ವಿಜಯೋತ್ಸವ ಅಭೂತಪೂರ್ವವಾದಂತು. ಯಾಕಂದ್ರೆ ಕೇಜ್ರಿವಾಲ್ ಅವರು ಹೇಳಿದ್ರು ಮೋದಿ ಅವರಿಗೆ, ನೀವು ಮತ್ತೊಂದು ಜನ್ಮ ಎತ್ತಬೇಕು ನನ್ನನ್ನ ಸೋಲಿಸೋದಕ್ಕಂತೇಳಿ. ಆದ್ರೆ ನರೇಂದ್ರ ಮೋದಿ ಅವರು ಏನು ಹೇಳಿದ್ರು ಅವರ ಮಾತಿಗೆ ಬೆಲೆ ಕೊಟ್ಟು ದೆಹಲಿ ಜನರು ಬಿಜೆಪಿಯನ್ನ ಇವತ್ತು ಅಭೂತಪೂರ್ವವಾಗಿ ಗೆಲ್ಲಿಸಿದ್ದಾರೆ. ಅದಕ್ಕೆ ನಾನು ಆ ದೆಹಲಿಯ ಜನತೆಗೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ.
ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಜಯಗಳಿಸಿದ ಬಗ್ಗೆ ಕುಮಟಾ ಬಿಜೆಪಿ ಮಂಡಲದ ವತಿಯಿಂದ ವಿಜಯೋತ್ಸವ ಆಚರಿಸಲಾಯಿತು. ಬಿಜೆಪಿ ಕುಮಟಾ ಮಂಡಲದ ವತಿಯಿಂದ ಮಂಡಲಾಧ್ಯಕ್ಷ ಜಿಐ ಹೆಗಡೆ ಅವರ ನೇತೃತ್ವದಲ್ಲಿ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಜಯಗಳಿಸಿದ ಬಗ್ಗೆ ಕುಮಟಾ ಗಿಬ್ ಸರ್ಕಲ್ನಲ್ಲಿ ವಿಜಯೋತ್ಸವ ಆಚರಿಸಲಾಯಿತು. ಗಿಬ್ ಸರ್ಕಲ್ನಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ವಿಜಯೋತ್ಸವ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದ ವೆಂಕಟೇಶ್ ನಾಯಕ್, ಮಂಡಲ ಅಧ್ಯಕ್ಷರಾದ ಜಿಐ ಹೆಗಡೆ, ಜಿಲ್ಲಾ ಉಪಾಧ್ಯಕ್ಷರಾದ ಜಿಎಸ್ ಗುನುಗ, ನಗರ ಅಧ್ಯಕ್ಷರಾದ ಪ್ರಸಾದ್ ನಾಯ್ಕ್, ಮಂಡಲ ಪ್ರಧಾನ ಕಾರ್ಯದರ್ಶಿಗಳಾದ ವಿನಾಯಕ್ ನಾಯ್ಕ್, ಬಿಐ ಹೆಗಡೆ, ವಿಶ್ವನಾಥ್ ನಾಯ್ಕ್, ಡಾಕ್ಟರ್ ಜಿಜಿ ಹೆಗಡೆ ಹಾಗೂ ಎಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಅಲ್ಲದೆ ಈ ವೇಳೆ ಕುಮಟಾ ಹೊನ್ನಾವರ ಕ್ಷೇತ್ರದ ಶಾಸಕರಾದ ದಿನಕರ್ ಶೆಟ್ಟಿ ಸೇರಿದಂತೆ ನಲವತ್ತರಿಂದ ಐವತ್ತಕ್ಕೂ ಹೆಚ್ಚು ಬಿಜೆಪಿ ಕಾರ್ಯಕರ್ತರು ಹಾಜರಿದ್ದರು.
ಭಾರತ್ ಮಾತಾ ಕಿ. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಆದಂತ ನರೇಂದ್ರ ಮೋದಿ ಅವರಿಗೆ, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಆದಂತ ನರೇಂದ್ರ ಮೋದಿ ಅವರಿಗೆ. ದೆಹಲಿಯ ಚುನಾವಣೆಯ ಫಲಿತಾಂಶ ಈಗಷ್ಟೇ ಹೊರಬಿದ್ದಿದೆ. ಅದರ ಪ್ರಯುಕ್ತವಾಗಿ ನಾವು ಕುಮಟಾ ಮಂಡಳದ ವತಿಯಿಂದ ವಿಜಯೋತ್ಸವವನ್ನು ಇವತ್ತು ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಈ ಒಂದು ವಿಜಯೋತ್ಸವದ ಕಾರ್ಯಕ್ರಮದಲ್ಲಿ ನಮ್ಮ ಕುಮಟಾ ಮಂಡಳದ ಅಧ್ಯಕ್ಷರಾದಂಥ ಜಿ ಐ ಹೆಗಡೆಯವರೇ, ನಿಕಟಪೂರ್ವ ಜಿಲ್ಲಾ ಅಧ್ಯಕ್ಷರಾದಂಥ ವೆಂಕಟೇಶ್ ನಾಯ್ಕರವರೇ, ಪ್ರಧಾನ ಕಾರ್ಯದರ್ಶಿ ವಿನಾಯಕ್ ನಾಯ್ಕರವರೇ ಮತ್ತು ಡಾಕ್ಟರ್ ಜಿ ಜಿ ಹೆಗಡೆಯವರೇ, ಮಹಿಳಾ ಮೋರ್ಚಾದ ಅಧ್ಯಕ್ಷರೇ, ನಗರದ ಅಧ್ಯಕ್ಷರಾದಂಥ ಪ್ರಸಾದ್ ರವರೇ, ಮಾಧ್ಯಮದ ಮಿತ್ರರೇ, ಇವತ್ತು ಬಹಳ ಒಳ್ಳೆಯ ದಿನ ನಮ್ಮ ಪಕ್ಷಕ್ಕೆ, ಭಾರತೀಯ ಜನತಾ ಪಾರ್ಟಿಗೆ. ದೆಹಲಿಯ ಫಲಿತಾಂಶ ಈಗಷ್ಟೇ ಬಂದಿದೆ. ಒಟ್ಟು ಎಪ್ಪತ್ತು ಕ್ಷೇತ್ರಗಳ ಫಲಿತಾಂಶ, ಅದರಲ್ಲಿ ನಲವತ್ತೇಳು ಕ್ಷೇತ್ರ ಭಾರತೀಯ ಜನತಾ ನಲವತ್ತೇಳು ಅಥವಾ ನಲವತ್ತೆಂಟು, ಇಪ್ಪತ್ಮೂರು ಕ್ಷೇತ್ರದಲ್ಲಿ ಆಮ್ ಆದ್ಮಿ ಪಕ್ಷ ಗೆದ್ದಿದೆ. ಇನ್ನೊಂದು ರಾಷ್ಟ್ರೀಯ ಪಕ್ಷ ಏನಿದೆ ಆ ಪಕ್ಷ ಇವತ್ತು ಸೊನ್ನೆಯಲ್ಲಿದೆ ಅನ್ನುವಂಥದ್ದನ್ನು. ಎಂಥ ಕೆಟ್ಟ ಪರಿಸ್ಥಿತಿ ಇವತ್ತು ಆ ಪಕ್ಷಕ್ಕೆ ಬಂದಿದೆ ಅಂತ ಹೇಳಿದ್ರೆ ಬಹಳ ನಾಚಿಕೆಗೇಡಿನ ಒಂದು ವಿಷಯ ಇದು. ಅದೇನೇ ಇರಲಿ, ಬಹುಶಃ ನಮ್ಮ ಪಕ್ಷ ಇವತ್ತು ಭಾರತೀಯ ಜನತಾ ಪಾರ್ಟಿ ದೆಹಲಿಯಲ್ಲಿ ಬರಲಿಕ್ಕೆ ಕಾರಣಗಳು ಹಲವಾರು ಕಾರಣಗಳಿದ್ದಾವೆ. ಮೊದಲನೇ ಕಾರಣ ಏನಂತ ಹೇಳಿದ್ರೆ, ಏನು ಮೊನ್ನೆ ಕೇಂದ್ರ ಸರ್ಕಾರ ಸನ್ಮಾನ್ಯ ಮೋದಿಯವರ ನೇತೃತ್ವದಲ್ಲಿ ನಮ್ಮ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವರು ಏನು ಒಂದು ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ, ಮಧ್ಯಮ ವರ್ಗದವರಿಗೆ ಹನ್ನೆರಡು ಲಕ್ಷ ರೂಪಾಯಿ ತನಕ ರಿಯಾಯಿತಿ ಮತ್ತು ವಿನಾಯಿತಿಯನ್ನು ಕೊಡುವಂತ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಜಾರಿಗೆ ತಂದಿದ್ರಿಂದ ಬಹುಶಃ ದೆಹಲಿಯಲ್ಲಿ ನಮ್ಮ ಗೆಲುವಿಗೆ ಅದು ಒಂದು ಕಾರಣ ಇರಬಹುದು ಅನ್ನುವಂಥದ್ದು ನನಗೆ ಅನಿಸ್ತಾ ಇದೆ. ಅದರ ಜೊತೆಗೆ ಆಮ್ ಆದ್ಮಿ ಪಕ್ಷದ ನೇತಾರರಾದಂಥ ಕೇಜ್ರಿವಾಲ್ ಅವರು ಹಿನ್ನಡೆಯನ್ನ ಸಾಧಿಸಿದ್ದಾರೆ, ಸೋಲನ್ನ ಕಂಡಿದ್ದಾರೆ ಅನ್ನುವಂಥದ್ದು. ಅವ್ರು ಸೋಲಾಗ್ಲಿಕ್ಕೂ ಕಾರಣ ಏನಿದೆ ಅಂತ ಹೇಳಿದ್ರೆ, ಅವ್ರ ಮನೆ, ಅವರ ಬಂಗ್ಲೆ ಇಪ್ಪತ್ತೈದು ಕೋಣೆ ಇದೆ ಅಂತ ಅವರ ಬಂಗ್ಲೆಗೆ, ಅವರ ಶೌಚಾಲಯಕ್ಕೆ ಒಂದು ಕೋಟಿಗಿಂತ ಹೆಚ್ಚು ಖರ್ಚು ಮಾಡಿ ಇವತ್ತು ವಾಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಯಾವ ರೀತಿಯ ಭ್ರಷ್ಟಾಚಾರ ದೆಹಲಿಯಲ್ಲಿ ಇದೆ, ಯಾವ ರೀತಿಯ ಭ್ರಷ್ಟಾಚಾರ ನಡೀತಾ ಇದೆ ಅನ್ನುವಂಥದ್ದನ್ನ ಜನಸಾಮಾನ್ಯರು ಬಹಳ ಸೂಕ್ಷ್ಮವಾಗಿ ಇಂಥವ್ರನ್ನ ಮತ್ತೆ ಅಧಿಕಾರಕ್ಕೆ ತಂದ್ರೆ ಬಹುಶಃ ನಮ್ಮ ದೆಹಲಿನೂ ದಿವಾಳಿ ಆಗ್ತದೆ, ನಮ್ಮ ದೇಶ ದಿವಾಳಿ ಆಗ್ತದೆ ಎನ್ನುವಂಥ ಭಾವನೆಯನ್ನ ತಾಳಿ ಇವತ್ತು ಭಾರತೀಯ ಜನತಾ ಪಾರ್ಟಿನೇ ಇದಕ್ಕೆ ಸೂಕ್ತವಾದಂಥ ಪಕ್ಷ ನಮ್ಮ ದೆಹಲಿಗೆ ಅನ್ನುವಂಥದ್ದನ್ನ ತಿಳಿದು ಪ್ರತಿಯೊಬ್ಬರು ಇವತ್ತು ಬಹಳ ದೊಡ್ಡ ಗೆಲುವು ಇದು. ನಲವತ್ತೇಳರಿಂದ ನಲವತ್ತೆಂಟು ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ತದೆ ಅಂತ ಹೇಳಿದ್ರೆ ಇದಕ್ಕೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಜೆ ಪಿ ನಡ್ಡಾ ಇರ್ಬೋದು, ಸನ್ಮಾನ್ಯ ಪ್ರಧಾನಮಂತ್ರಿಯವರು ಇರ್ಬೋದು, ಹೀಗೆ ನಮ್ಮ ಪಕ್ಷದ ಎಲ್ಲ ಹಿರಿಯರು ಸೇರಿ ಒಂದು ವ್ಯವಸ್ಥೆಯನ್ನ ಗೆಲ್ಲಿಕ್ಕೆ, ನಮ್ಮ ಪಕ್ಷಕ್ಕೆ ಗೆಲುವು ಹೇಗೆ ಮಾಡಬೇಕು ಅನ್ನುವಂಥ ಒಂದು ವಿಷಯವನ್ನ ಇವತ್ತು ತೋರಿಸಿಕೊಟ್ಟಿದ್ದಾರೆ ನಮ್ಮ ಪಕ್ಷದವರು. ಹೀಗಾಗಿ ನಾವು ಇವತ್ತು ಗೆದ್ದಿದ್ದೇವೆ. ಕರ್ನಾಟಕದಲ್ಲೂ ಸಹ ನಾವು ಮುಂದೆ ಮತ್ತೆ ಗೆಲ್ಲಿಕ್ಕೆ ಸಾಧ್ಯ ಇದೆ ಎನ್ನುವಂಥದ್ದನ್ನ ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಹೀಗಾಗಿ ದೆಹಲಿಯಲ್ಲಿ ಗೆದ್ದಂಥ ಎಲ್ಲ ಅಭ್ಯರ್ಥಿಗಳಿಗೆ ಮತ್ತು ನಮ್ಮ ಪಕ್ಷದ ಮುಖಂಡರಿಗೆ ನಾನು ವಿಶೇಷವಾದಂಥ ಒಂದು ಅಭಿನಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.